ನಿಮ್ಮ CN23 news ಚಾನಲ್ಗೆ ಸ್ವಾಗತ. ಶಿವಮೊಗ್ಗದ ಈದ್ಗಾ ಮೈದಾನ ವಿವಾದ ಯಾವ ಮಟ್ಟಕ್ಕೆ ಹೋಗಬಹುದು, ಇದನ್ನು ನಾವು ಯೋಚಿಸಬೇಕು. ಇತ್ತ ಸದ್ಯ ಶಿವಮೊಗ್ಗ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿದ್ದಾರೆ. ಆದರೆ ಇಲ್ಲಿನ ರಾಜಕೀಯ ವ್ಯಕ್ತಿಗಳು ಈ ಬಗ್ಗೆ ಏನೂ ಮಾತನಾಡುತ್ತಿಲ್ಲ. ಶಿವಮೊಗ್ಗದ ಈದ್ಗಾ ಮೈದಾನ ವಿವಾದ ಇಷ್ಟು ವರ್ಷ ಇಲ್ಲದಿದ್ದು ಈಗ ಏಕೆ ಬಂತು ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ ಕಣ್ರಿ. ಇಲ್ಲಿ ಹಿಂದೂ ಪರ ಸಂಘಟನೆಗಳು ಒಂದು ಕಡೆ ಪ್ರತಿಭಟನೆ ನಡೆಸುತ್ತಿದ್ದರೆ ಅತ್ತ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿದೆ.
ಜಾಗ ಇದೆ, ಈದ್ಗಾ ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಸೊ ಎಲ್ಲ ಆಯಿತು.
ಇದು ಎಲ್ಲಿಗೆ ಹೋಗಿ ನಿಲ್ಲಬಹುದು ಎಂಬುದೇ ಕುತೂಹಲದ ಸಂಗತಿಯಾಗಿದೆ ಕಣ್ರಿ.
ಆಮೇಲೆ ಇವತ್ತು ಸಹಿತ ಅಲ್ಲಿ ಇವರು ನಮ್ಮ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮ್ಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳಿಕ್ಕೆ ನಾವು ಅಭ್ಯಂತರ ಮಾಡಲ್ಲ. ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದ್ದೀವಿ. ಮತ್ತು ಅವರು ಏನು ಬ್ಯಾರಿಕೇಡ್ಸನ್ನು ಏನು ಹಾಕ್ಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ, ಈಗ ಅದು ಏನಿದೆ ಪರ್ಮಿಷನ್ಸು ಅದೆಲ್ಲ ಆದಮೇಲೆ ಬೇಕಾದ್ರೆ ಅದನ್ನು ನೋಡ್ಬೋದು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೀವಿ. ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ತಾವು ಮಾಧ್ಯಮದವ್ರಿಗೆ ಹೇಳ್ತೀವಿ.
ಈಗ ವೆಹಿಕಲ್ ಪಾರ್ಕಿಂಗ್ ಅವಕಾಶ ಆಗುತ್ತೆ?
ಅಂದ್ರೆ ಸಾರ್ವಜನಿಕರಿಗೆ
ಅಲ್ಲ, ಸದ್ಯಕ್ಕೆ ನೋಡಿ ಇಶ್ಯೂ ಇರೋ ತನಕ ನಮ್ಮದು ಒಂದು ಸ್ವಲ್ಪ ನಾವು ಅದು ಬೇಡ, ಅಲ್ಲಿ ಏನು ವೆಹಿಕಲ್ ಪಾರ್ಕಿಂಗ್ ಏನು ಸದ್ಯಕ್ಕೆ ಏನು ಬೇಡ ಅಂತ ನಾವು ಯೋಚನೆ ಮಾಡಿದ್ದೀವಿ. ನೋಡ್ತೀವಿ ಅದ್ರ ಏನಿದೆ, ಅದರದ್ದು ಮೊದಲಿನ ನೇಚರ್ ಏನಿತ್ತು, ಲ್ಯಾಂಡ್ ಏನಿತ್ತು, 1907ರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮಗೆ ತಿಳಿದು ಬಂದ ವಿಚಾರ. ಅದನ್ನು ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ವೆಹಿಕಲ್ ಪಾರ್ಕಿಂಗ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮುಂದಿನ ನಾವು ಇದನ್ನ ಡಿಸಿಷನ್ ತೊಗೊಳ್ತೀವಿ. ಸದ್ಯಕ್ಕೆ ಈಗ ಆಸ್ ಆಫ್ ನಾವು ಈಗ ಒಂದು 2 ದಿವಸ ಬೇಡ, ಆಮೇಲೆ ಮುಂದಿನ ನೋಡೋಣ ಅಂತ ನಾವು ಯೋಚನೆ ಮಾಡಿದ್ವಿ.
ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗತ್ತಲ್ಲ.
ಅಲ್ಲ, ಸಾರ್ವಜನಿಕ ತೊಂದರೆ ಆಗದಿದ್ದಂಗೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ. ಅದ್ರದ್ದು ಏನು ಸಮಸ್ಯೆ ಆಗದೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ನಾವು ಈಗ ಪ್ಲಾನ್ ಮಾಡ್ತಿದ್ದೀವಿ, ನೋಡ್ತೀವಿ.
ಯಾಕಂದ್ರೆ ಈಗ DC ಆಫೀಸಿಗೆ ಬರೋರ್ಗೂ ಕೂಡ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇತ್ತು, ಈಗ ತೊಂದರೆ ಆಗುತ್ತೆ ಅಂತ.
ಖಂಡಿತ ನಾವು ಏನು ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ, ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ. ಈಗ ಅವರು ವಕ್ಫ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ಥರ ಪಾರ್ಕಿಂಗ್ ಅಂತ ಕೊಟ್ಟಿದ್ದಕ್ಕೆ ನಮ್ಗೆ ವಕ್ಫ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತೀರ ಅನ್ನೋದು ಅವ್ರದ್ದು ಒಂದು ಅಳಿಲಿದೆ. ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನ ನೋಡ್ಕೊಳ್ತೀವಿ. ಪಾರ್ಕಿಂಗ್ ವಿಚಾರ ಏನಿದ್ರು ಒಂದ್ ದಿವಸ ಎರಡು ದಿವಸದ್ದು ಇರ್ಬೋದು, ಅಥವಾ ಮುಂದೆ ಏನು ಡಿಸಿಷನ್ ಆಗುತ್ತೆ ಅದ್ರ ಮೇಲೆ ಇರ್ಬೋದು. ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ಆಗೋ ತನಕ ಅದನ್ನ ನೋಡ್ಕೊಂಡು ನಾವು ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಸರ್, ಈಗ ಪಾಲಿಕೆಗೆ ಸೇರಿದ್ದು ಅಂತಲೂ ಒಂದು ವಾದ ಇದೆಯಲ್ಲ ಸರ್?
ಅಲ್ಲ, ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಈಗ ಕಮೆಂಟ್ ಮಾಡಕ್ ಹೋಗಲ್ಲ. ನಾನು ಏನಿದ್ರು ಅದನ್ನ ಪರಿಶೀಲನೆ ಮಾಡ್ತೀನಿ. ಅವರು ಸಹಿತ ಅದು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ ಮತ್ತು ನಮ್ಮ ಕಾರ್ಪೊರೇಷನ್ ಅವ್ರ ಹತ್ರನೂ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಚೆಕ್ ಮಾಡ್ತೀವಿ. ಈಗ ಅದು ವಕ್ಫ್ ಅಂತ ನೋಟಿಫೈ ಆಗಿದ್ದು ನೋಟಿಫಿಕೇಶನ್ ಕಾಪಿನೂ ಅವರು ನಮಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ವೆರಿಫೈ ಮಾಡಬೇಕಾಗುತ್ತೆ. ಖಂಡಿತ ಅದನ್ನ ಏನಿದೆ ಲೀಗಲಿ ನಾವು ಏನು ಮಾಡೋದಿದೆ ಅದ್ರ ಕುರಿತು ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಸರ್, ಮೀಟಿಂಗ್ನ ಪ್ರಮುಖ ಚರ್ಚೆ ಸರ್ ಮೀಟಿಂಗ್.
ಅಲ್ಲ, ಮೀಟಿಂಗಲ್ಲಿ ಕೇವಲ ಇದೊಂದೇ ವಿಚಾರ ಅಲ್ಲ. ಅವರು ಈಗ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳು ಅವರ ಸಮಾಜಕ್ಕೆ ಆಗ್ತಿರೋ ಬೇರೆ ಬೇರೆ ಸಮಸ್ಯೆಗಳು, ಸಮುದಾಯಕ್ಕೆ ಇರುವ ಬೇರೆ ಬೇರೆ ಚಾಲೆಂಜ್ಗಳು, ಅದನ್ನು ಅವ್ರು ಮಾತಾಡಿದ್ರು. ಈ ಬೇರೆ ಬೇರೆ ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ವಿಚಾರಗಳಾಗಿರ್ಬೋದು ಅಥವಾ ಅವ್ರ ಸ್ಮಶಾನಕ್ಕೆ ಬೇಕಾಗಿರೋ ಜಾಗದ ಬಗ್ಗೆ ಆಗಿರ್ಬೋದು. ಯಾಕಂದರೆ ಅವ್ರ ಹತ್ರ ಈಗ ನಮ್ಮ ಮುಸ್ಲಿಂ ಕಬ್ರಸ್ತಾನ್ ಏನು ಸಿಟಿಯಲ್ಲಿದೆ, ಆಲ್ರೆಡಿ ಭಾಳಷ್ಟು ಕಂಜೆಸ್ಟೆಡ್ ಆಗಿಬಿಟ್ಟಿದೆ, ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ. ಬೇರೆ ಲ್ಯಾಂಡ್ ಬಗ್ಗೆನೂ ಅದನ್ನು ನಾವು ಚರ್ಚೆ ಮಾಡಿದ್ವಿ. ಸೊ ಈ ಥರ ಬೇರೆ ಬೇರೆ ಅವರಿಗೆ ಸಂಬಂಧಪಟ್ಟಿದಂಥ ಇಶ್ಯೂಗಳನ್ನು ಅವ್ರು ನಮ್ಮ ಗಮನಕ್ಕೆ ತಂದರು. ನಮಗೂ ಸಹಿತ ಎಷ್ಟೋ ವಿಚಾರಗಳು ಇವತ್ತು ಅವ್ರು ಬಂದಿದ್ದರಿಂದ ನಮಗೆ ಗೊತ್ತಾಯಿತು. ಸೊ ಆ ಕುರಿತೂ ಸಹಿತ ನಾವು ಸೂಕ್ತವಾಗಿ ಸ್ಪಂದನೆ ಮಾಡ್ತೀವಿ ಅನ್ನೋದನ್ನು ಅವರಿಗೆ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ಸೊ ಈ ವಿಚಾರದಲ್ಲೂ ಸಹಿತ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ತೀವಿ ಅಂತಲೂ ಅವ್ರು ಹೇಳಿದ್ದೀವಿ. ಮುಖ್ಯವಾಗಿ ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆ್ಯಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟನ ಅವರು ನಿಲ್ಲಿಸಿದ್ದಾರೆ, ಶಾಂತಿಯುತವಾಗಿ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದು ನಿರ್ಧಾರ ನಾವು ಹೇಳ್ತೀವಿ.
ಸರ್, ಯಥಾಸ್ಥಿತಿಯಾಗಿರುತ್ತಾ ಹೇಗೆ ಸರ್?
ಇಲ್ಲ, ಆ ಥರದ್ದು ಏನೂ ಸಮಸ್ಯೆ ಆಗಲ್ಲ. ಅದೆಲ್ಲೇನಿದೆ ಆ್ಯಸ್ ಯೂಶುವಲ್ ವರ್ಕ್ ಆಗುತ್ತೆ. ಅಲ್ಲಿ ನಮ್ಮ ಈ ರಂಜಾನ್ ಸಲುವಾಗಿ ಬ್ಯಾರಿಕೇಡ್ ಬೇರೆ ಹಾಕಿದ್ರು, ಅದನ್ನು ಸಹಿತ ಈ ಪೊಲೀಸರು ಅದನ್ನು ನೋಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಸಮಸ್ಯೆ ಆಗದಿದ್ದಂಗೆ ಬಿಸ್ನೆಸ್ ಆ್ಯಸ್ ಯೂಶುವಲ್ ಹೇಗಿದೆ ಅದು ನಡೀತಾ ಇರುತ್ತೆ.
Sir,
ಸ್ವಲ್ಪ ಕಾಲು ಇದು ಮಾಡ್ಕೊಂಡು.
ಏನು ಹೇಳಿದ್ರಪ್ಪ?
sir, law and order
law and order situation peaceful ಆಗಿದೆ. ನಿನ್ನೆ ನಾನೇ ಹೋಗಿದ್ದೆ ಮಧ್ಯಾಹ್ನ. ಅಲ್ಲಿ ಹೋಗಿ ಎಲ್ಲರಿಗೂ ಅಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಮಾತಾಡಿ ಹೇಳಿದೆ, ಅವರು ಕೂಡ ಕನ್ವಿನ್ಸ್ ಆದರು. ಆನ್ the other hand ಇವತ್ತು ಕೂಡ ಕೆಲವೊಂದು ಪ್ರತಿಭಟನೆ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಮಾಡಿದ್ದೀವಿ. ಕೆಲವೊಂದು ಗ್ರೀವಾನ್ಸಸ್ ಹೇಳಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದಾರೆ. ಲೀಗಲ್ ಆಗಿ ಚೆಕ್ ಮಾಡ್ತಾರೆ, ಲೀಗಲ್ ಆಗಿ ಯಾವ ರೀತಿ ಇದೆ ಆ ರೀತಿ ನೋಡಿಕೊಂಡು ಮುಂದುವರಿತಾರೆ.
sir, barricade ಎಲ್ಲ.
ಆಸ್ ಆಫ್ now ಏನು ತೊಂದರೆ ಇಲ್ಲ, ಎಲ್ಲ ಪೀಸ್ಫುಲ್.
ಸ್ವಲ್ಪ.
ಫ್ಯಾನ್ ಹಾಕಿ, AC ಹಾಕಿ, ಸೊಂಟ ಸೊಂಟ ಕೂಲ್ ಕೂಲ್ ಏನಾರು ಇದ್ರೆ ತೊಗೊಂಬನ್ನಿ.
ಅಣ್ಣ, ಸ್ವಲ್ಪ AC.
ಎಂದು ಕೆಲ ಕಿಡಿಗೇಡಿಗಳು ಅತಿಕ್ರಮಣ ಪ್ರವೇಶ ಮಾಡಿ ವಕ್ಫ್ ಆಸ್ತಿಯನ್ನು, ಸಾರ್ವಜನಿಕ ಆಸ್ತಿಯನ್ನು ತಪ್ಪು ಮಾಹಿತಿ ನೀಡಿ, ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಿ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವ ಹುನ್ನೂರ ಮಾಡಿದವರ ವಿರುದ್ಧ ಆಡಳಿತ ಸಮಿತಿಯು ಕಾನೂನು ಕ್ರಮ ಕೈಗೊಳ್ಳಲಿದೆ. ಆದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳಲ್ಲಿ ವಕ್ಫ್ ಸಂಸ್ಥೆಗಳ ಟಾಸ್ಕ್ ಫೋರ್ಸ್ನ ಮುಖ್ಯಸ್ಥಗಳಾಗಿದ್ದು, ತಾವುಗಳು ಸುನ್ನಿ ಈದ್ಗಾ ಮೈದಾನದಲ್ಲಿ ತಾತ್ಕಾಲಿಕವಾಗಿ ವಾಹನ ನಿಲುಗಡೆಯನ್ನು ಸ್ಥಗಿತಗೊಳಿಸಿ ಹಾಗೂ ಸುನ್ನಿ ಈದ್ಗಾ ಮೈದಾನವನ್ನು ಸಂರಕ್ಷಿಸಲು ಸಹಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ನೀಡಬೇಕೆಂದು ಮನವಿ ಮಾಡಿಕೊಳ್ಳಲಾಗುತ್ತದೆ.
ಅಂದ್ರೆ ನಮ್ಮ ಈದ್ಗಾ ಮೈದಾನ ನಮ್ಮ ಸೊತ್ತು. 1965ರಿಂದ ಹಿಡಿದು ಗೆಜೆಟ್ ಆಗಿ ಶಿವಮೊಗ್ಗದ ಜಾಮಿಯಾ ಮಸೀದಿ ಅಂಡರಲ್ಲಿರುವಂತ ಜಾಗ. ಈ ಜಾಗ ನಮ್ಮ ಸೊತ್ತಾಗಿರ್ತದೆ. ಪ್ರತಿ ವರ್ಷ ರಂಜಾನ್ ಹಬ್ಬದಲ್ಲಿ ಹಾಗೂ ಬಕ್ರೀದ್ ಹಬ್ಬದಲ್ಲಿ ನಾವಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮಗೆ ಪವಿತ್ರವಾದ ಜಾಗ. ಕುಡುಕರು, ಕೋಲಿಗಳು ಬ್ಯಾಡದೇ ಇರುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದು ಜಯನಗರ್ ಪೊಲೀಸ್ ಠಾಣೆಗೂ ಸಹ ಅದನ್ನು ದೂರನ್ನ ನಾವು ಹೇಳಿದ್ದೀವಿ. ಈ ತರ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ, ನಾವುಗಳು ಇದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಪೊಲೀಸರನ್ನು ಕಾಯ್ಕೊಂಡು ನಿಂತ್ಕೊಳಕ್ ಆಗಲ್ಲ, ನಮಿಗೂ ಗೊತ್ತು. ನಮ್ಮ ಸೊತ್ತನ್ನ ನಾವು ಯಾವ ರೀತಿಯಲ್ಲಿ ಬೇಲಿ ಹಾಕೊಂಡು ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ನಾವು ಮಾಡ್ಕೊಂತಾ ಇದ್ದೀವಿ. ಅದ್ರಲ್ಲಿ ಬೇರೆಯವರಿಗೆ ಹೊಟ್ಟೆ ಕಿಚ್ಚು ರಾಜಕಾರಣವನ್ನು ತಗೊಂಡ್ಬರ್ತಿದ್ದಾರೆ ಅಥವಾ ಸುಳ್ಳು ಮಾಹಿತಿ ಕೊಟ್ಟು ಜನರನ್ನ, ಅಧಿಕಾರಿಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ನಾವು ದಾಖಲೆ ಇಟ್ಕೊಂಡು ಮೌನವಾಗಿರೋ ಕಾರಣ ಏನು ಅಂದ್ರೆ, ಶಿವಮೊಗ್ಗದ ಶಾಂತಿ ಬಯಸೋದು ನಾವು. ಶಿವಮೊಗ್ಗದಲ್ಲಿ ಯಾವುದೇ ಅನೀತಿಕರ ಘಟನೆಗಳಾಗಬಾರ್ದು. ಯಾರೋ ಕೂಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿ ಕೂಗ್ಬಾರ್ದು. ಯಾರೋ ನಾಯಿಗಳು ಕೂಗ್ತಾರೆ ಅಂತ ನಾವು ಕೂಗಿದ್ರೆ ನಮಿಗೂ ಅವರಿಗೂ ಒಂದೇ ಅಲ್ಲ. ನಾವು ಮಾಡಿ ತೋರಿಸ್ತೀವಿ. ನಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಇದೆ, ನಮಗೆ ಸರ್ಕಾರದ ಮೇಲೆ ಭರವಸೆ ಇದೆ, ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಭರವಸೆ ಇದೆ, ನಮಗೆ SP ಸಾಹೇಬರ ಮೇಲೆ ಭರವಸೆ ಇದೆ. ನಾವು ಹೋಗಿ ಮೌನವಾಗಿ ಹೋಗಿ ಕೂತ್ಕೊಂಡು SP ಸಾಹೇಬ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಸರ್, ನಮ್ಮ ಹತ್ರ ದಾಖಲೆ ಇದೆ, ಈ ತರ ಇದೆ ಅಂದಾಗ, ನೋಡಿ, ನಾನು ಮಾಧ್ಯಮದ ಅಂತ ಹೇಳಿದ್ರು. 7 ಗಂಟೆ 7:30 ಗಂಟೆಗೆ ನಾನು ಅದನ್ನ ಅದೇನ್ ಬೇಲಿ ಹಾಕಿದೀವೋ ತೆಗಿತೀವಿ ಅಂತ ಹೇಳಿದ್ರು. ಅದ್ರ ನಂತರ ಅವರು ಬ್ಯಾರಿಕೇಡ್ ಹಾಕೊಡ್ತೀವಿ, ಶಾಂತಿಯುತವಾದಂತ ಶಿವಮೊಗ್ಗಕ್ಕೆ ತಾವು ಸಹಕರಿಸಬೇಕು ಅಂದ್ರು. ನಾವೆಲ್ಲ ಮುಸಲ್ಮಾನ್ ಬಾಂಧವರು ಶಾಂತಿ ಪ್ರಿಯರು, ನಾವೆಲ್ಲ ಶಾಂತಿ ಬಯಸಿ ನಾವ್ ಏನೇ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅಂತ ನಾವು ಆರಾಮಾಗಿ ಕೂತಿದ್ವಿ. ಆರಾಮಾಗಿ ವರ್ಷದ ನಂತರ ನಾವೆಲ್ಲರೂ ಹೋಗಿ.
अस्सलाम वालेकुम रहमतुल्लाहि वबरकातुहू। मरकज़ी सुन्नी जामिया मस्जिद गांधी बाज़ार शिवमोगा, सुन्नी जमीयत उलमा कमेटी शिवमोगा और शाहलीम दीवान दरगाह कमेटी और सुन्नी बैतुलमाल कमेटी, ये चारों कमेटियों की जानिब से जो सुन्नी ईदगाह मैदान तिलक नगर का जो इश्यू था, इसके बारे में जो है रेजोल्यूशन पास किया गया और उसके डेवलपमेंट के बारे में चर्चा किया गई और डीसी को उसके बारे में मुखातिब होकर जो उसके डेवलपमेंट्स के बारे में काम किया गया। और जो ईद के बाद का जो मसला हुआ, जो उसके डेवलपमेंट के बारे में जो है वहाँ पे जो इलीगल एक्टिविटीज़ चल रहे थे उसको रोकने के वास्ते और वहाँ पे जो गंदगी जो दूसरे फैला रहे थे उसको रोकने के वास्ते वहाँ पे जो है तंती बेली डालकर जो उसका डेवलपमेंट काम करने का जो है हमारी मरकज़ी सुन्नी जामिया मस्जिद कमेटी सारों के राय और मशवरे के साथ जो है काम किए। और जो 1 तारीख को जो वहाँ पे आकर जो बजरंग दल के और दूसरे जो तशद्दुद फैलाने वाले अनासिर जो वहाँ पे आके किए हैं 1 तारीख के दिन, उसके बारे में बाकायदा दोबारा से मीटिंग हुई और मीटिंग करके उसके ऊपर जो भी लीगल एक्शन लेना है इसके बारे में डिस्कशन हुआ और रेजोल्यूशन पास किया गया। और उसके तहत जो है बाकायदा लीगली सिविल और क्रिमिनल केसेस दाखिल करने के बारे में जो कमेटी से तय करके बाकायदा डीसी से रिप्रेजेंटेशन किए गए और डीसी से जाकर मुलाकात की और जो है अवाम भी जो है मरकज़ी सुन्नी जामिया मस्जिद और दीगर जमातों के जो ऐलान के ऊपर वहाँ पे जमा हुए और सारे हजरात वहाँ पे जुड़कर जो एहतजाज किए, इसके अंदर भरपूर कामयाबी हुई और सारे जो भी हजरात वहाँ पे आए, खुद आए और बाहर से भी जो भी सपोर्ट किए, इन सब का जो है सारे जमातों की तरफ से आप सबका शुक्रिया, तहे दिल से शुक्रिया अदा करते हैं। और वहाँ पे जो डीसी के सामने जो बातचीत हुई, बातचीत होने के बाद जो वहाँ पे लीगली जो हमारे डॉक्यूमेंट्स थे उसको जो पेश किया गया, उसको डॉक्यूमेंट्स को देखने के बाद डीसी, एसपी और जो म्युनिसिपल कमिश्नर थे उन्होंने उस डॉक्यूमेंट्स को देखने के बाद वो प्रॉपर्टी हक्कनी, उसके अंदर कोई दो राय नहीं है और वो वक्फ की प्रॉपर्टी है और उसको जो है जामिया मस्जिद के अधीन के अंदर वो प्रॉपर्टी है बोल के जो है डिक्लेयर करके और उसे जो लीगली जो वहाँ पे डेवलपमेंट काम करना है उसके बारे में भरपूर सपोर्ट देने का उन्होंने ऐलान किया। और इसके बारे में दूसरे मीडिया वाले।